ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮತ್ತೆ ಜಾನ್ಸಿ ಕಣ್ಣು ಮುಂದೆ ಬಂದೇ ಬಿಟ್ರು ಅವರ ತಾಯಿ ಸುಮಿತ್ರಾ. ಕೊನೆಗೂ ಆಫೀಸ್ಗೆ ಬಂದಂತ ಸುಮಿತ್ರಾನ ನೋಡೇ ಬಿಟ್ರ ಜಾನ್ಸಿ. ಏನಾಯ್ತು, ಏನು ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಾನ್ಸಿ ತನ್ನ ಅಮ್ಮನಿಗೋಸ್ಕರ ಕನ್ವರ್ಸ್ತಿದ್ದಾಳೆ. ಆದ್ರೆ ಅವಳಿಗೆ ಗೊತ್ತಾ ಇಲ್ಲ ತನ್ನ ತಾಯಿ ಬದುಕಿದ್ದಾರೆ ಅನ್ನೋದು. ಜಸ್ಟ್ ತಾಯಿಯ ಒಂದು ಸುಮಿತ್ರಾ ಅಂತಕ್ಕಂಥ ಹೆಸರು ನೋಡಿದ ಎಮೋಷನಲ್ ಆಗ್ತಾಳೆ. ಜೊತೆಗೆ ಅಮ್ಮನಿಗೆ ಆಶ್ರಮ ಕಟ್ಟಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು, ಅದಕ್ಕೆ ಆಶ್ರಮ ಕಟ್ಟಿಸ್ತಿದ್ದಾಳೆ ಕೂಡ. ಇದ್ರ ನಡುವೆ ಒಂದು ಆಶ್ರಮದ ಕಾರ್ಡ್ ಸಿಗ್ತಿದ್ದಾಗೆ ಅಮ್ಮನೇ ಈ ರೀತಿ ನನಗೆ ಸಿಕ್ಕುವಾಗ ಮಾಡಿರ್ಬೇಕು, ಸಹಾಯ ಮಾಡಬೇಕು ಅನ್ನೋ ಮನಸ್ಸು ಅವಳಿಗಿರ್ಬೇಕು, ನಾನು ಸಹಾಯ ಮಾಡಲೇಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ. ಅದೇ ಆಶ್ರಮಕ್ಕೆ ಹೋಗ್ತಾಳೆ. ಸುಮಿತ್ರಾ ಅವರು ಇಷ್ಟು ವರ್ಷಗಳ ಕಾಲ ಯಾವ ಆಶ್ರಮದಲ್ಲಿ ಕೋಮಾ ಸ್ಥಿತಿಯಲ್ಲಿದ್ರು ಅದೇ ಆಶ್ರಮಕ್ಕೆ ಹೋಗಿದ್ದಾರೆ ಇಲ್ಲಿ ಜಾನ್ಸಿ. ಆದ್ರೆ ಕಣ್ಮುಂದೆನೆ ಅಮ್ಮನ ಫೈಲ್ ಇದ್ರು ಕೂಡ ಜಾನ್ಸಿ ಅದನ್ನ ನೋಡೋಕೆ ಹೋಗೋದಿಲ್ಲ. ಸುಮಿತ್ರಾ ಅನ್ನೋ ಹೆಸರು ಕೇಳ್ಪಟ್ರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದಕ್ಕೆ ಕಾರಣ ತನ್ನ ತಾಯಿ ಸತ್ತು ಹೋಗಿದ್ದಾರೆ ಅಂತ ಅನ್ಕೊಂಡಿರೋದು. ಖಂಡಿತವಾಗ್ಲೂ ತನ್ನ ತಾಯಿಯನ್ನೇನಾದ್ರೂ ಬದುಕಿದ್ದಾರೆ ಅಂತ ಹುಡುಕ್ತಿದ್ರೆ ಖಂಡಿತ ಫೈಲನ್ನ ನೋಡ್ತಾ ಇದ್ಲು ಜಾನ್ಸಿ. ಕಣ್ಮುಂದೆ ಇದ್ರು ಆ ಫೈಲ್ನ ನೋಡೋದಿಲ್ಲ. ತದನಂತರ ಫೈಲ್ ಇದ್ದಂತ ಆ ಒಂದು ಪೇಪರ್ಸ್ನ ತಗೊಂಡೇ ಬಿಡ್ತಾರೆ ಪ್ರಣವ್. ಕೊನೆಗೂ ಕೂಡ ಇಲ್ಲಿ ತುಳಸಿ ಅವರು ಹೇಳಿದಾಗೆ ಪ್ರಣವ್ ಸುಮಿತ್ರಾ ಅವರ ಎಲ್ಲ ಡಾಕ್ಯುಮೆಂಟ್ಸ್ನ ಕೂಡ ಎತ್ಕೊಂಡಿದ್ದಾನೆ. ಅದನ್ನ ಹರಿದು ದೂರ ಹಾಕೋಕೆ ಮುಂದಾಗ್ತಿದ್ದಾನೆ. ಇದರ ನಡುವೆ ಆ ಒಂದು ಆಶ್ರಮಕ್ಕೆ ಏನೇನು ಸಹಾಯ ಬೇಕು ಎಲ್ಲವನ್ನ ಕೂಡ ಮಾಡ್ತೀನಿ ಅಂತ ಹೇಳಿ ಜಾನ್ಸಿ ಅವರಿಗೆ ಭರವಸೆಯನ್ನ ಕೊಟ್ಟು ಚೆಕ್ಕನ್ನ ಕೂಡ ಕೊಡ್ತಾಳೆ. ನನ್ನ ಒಂದು ಆಶ್ರಮ ಕಟ್ಟಿಸ್ತಿದ್ದೀನಿ, ಅದನ್ನ ಕಟ್ಟಿಸ್ತಿದ್ದಾಗೆ ಇಲ್ಲಿರೋರ್ನ ಕೂಡ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅನ್ನೋ ವಿಶ್ವಾಸವನ್ನ ಕೂಡ ಕೊಟ್ಟು ರಾಘು ಜೊತೆ ಜಾನ್ಸಿ ತನ್ನ ಆಫೀಸ್ಗೆ ಮರಳುತ್ತಾಳೆ. ಇದರ ನಡುವೆ ರಾಘುಗೆ ಸಂಪತ್ ಕುಮಾರ್ ಅವರು ಕಾಲ್ ಮಾಡಿದ್ದಾರೆ. ಸಂಪತ್ ಕುಮಾರ್ ಅವರು ಕಾಲ್ ಮಾಡಿದೆ ಇಲ್ಲಿ ರಾಘು ಹತ್ರ ಮಾತನಾಡ್ತಿದ್ದಾರೆ. ಕೊನೆಗೂ ತಾತ ನೀವು ಕಾಲ್ ಮಾಡಿದ್ರಿ ಅಲ್ವಾ, ತುಂಬಾ ಖುಷಿ ಆಗ್ತದ ಅಂತ ಹೇಳಿದಾಗ ಏನಪ್ಪಾ ಮಾಡುದು, ನಿಜಕ್ಕೂ ನಾನು ಅಸಹಾಯಕನಾಗ್ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಯಾವಾಗ್ಲೂ ನೀವು ಜೆಂಟಲ್ ಮ್ಯಾನ್ ಅಂತ ಕರಿತಾ ಇದ್ರಿ, ಆದ್ರೆ ಈಗ ರಾಘು ಅಂತ ಕರೀತಿದ್ರಲ್ಲ ತಾತ, ನೀವೇನು ಯೋಚನೆ ಮಾಡ್ಬಿಡಿ ಅಂದಾಗ ನನಗೆ ನನ್ನ ಮೊಮ್ಮಗಳು ಜಾನ್ಸಿದೆ ಚಿಂತೆ ಆಗಿದೆ ಅಂದಾಗ ಯಾಕೆ ತಾತ ಚಿಂತೆ ಮಾಡ್ತೀರಾ, ಖಂಡಿತವಾಗ್ಲೂ ಮೊದಲಾಗೆ ನಾನು ಮತ್ತೆ ಜಾನ್ಸಿ ಮೇಡಮ್ ಚೆನ್ನಾಗಿರ್ತೀವಿ, ನೀವು ಅದನ್ನ ನೋಡೇ ನೋಡ್ತೀರಾ, ಏನೇ ಆಗಿರ್ಬೋದು ಮುಂದೆ ಏನೇ ಆಗ್ಬೋದು, ಯಾವುದೇ ಕಾರಣಕ್ಕೂ ನನ್ನ ಮತ್ತೆ ಜಾನ್ಸಿ ಮೇಡಮ್ನ ದೂರ ಮಾಡೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ, ಖಂಡಿತವಾಗ್ಲೂ ನಾನೇ ಜಾನ್ಸಿ ಮೇಡಮ್ ಚೆನ್ನಾಗಿರುವುದನ್ನ ಮತ್ತೆ ಮತ್ತೆ ನೀವು ನೋಡೇ ನೋಡ್ತೀರಾ ಅಂತ ಹೇಳಿ ರಾಘು ಹೇಳಿದಾಗ, ಇಲ್ಲಪ್ಪ ನಾವು ಅನ್ಕೊಳ್ಳೋದೇ ಒಂದು ಆಗೋದೇ ಒಂದು, ನಾವು ಇನ್ನೇನು ಅನ್ಕೋತೀವಿ ಇನ್ನೇನು ಮಾಡಬೇಕಾಗತ್ತ, ನಿಜಕ್ಕೂ ಕೂಡ ನೀನು ಮತ್ತೆ ಜಾನ್ಸಿ ಯಾವುದೇ ಕಾರಣಕ್ಕೂ ಒಂದಾಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ತಾತ ಈ ರೀತಿ ಮಾತಾಡ್ತಿದ್ರ ಅಂತ ಹೇಳಿ ರಾಘು ಕೇಳ್ತಿದ್ರೆ ಇನ್ನೇನು ಮಾಡೋಕ್ಕಾಗತ್ತಪ್ಪ, ಯಾವುದೂ ಕೂಡ ನನ್ನ ಕೈಲಿಲ್ಲ, ನನ್ನ ಮಗಳಿಗೆ ಇಷ್ಟು ದಿನ ಏನು ಸಿಕ್ಕಿಲ್ವೋ ಅದನ್ನು ನಾನು ಕೊಡಿಸ್ಬೇಕಾಗಿದೆ, ಅದೇ ಕಾರಣಕ್ಕೆ ನಾನು ಇಂಥ ಮಾತನ್ನ ಆಡ್ತಿರೋದು, ಖಂಡಿತವಾಗ್ಲೂ ನಾವು ಅನ್ಕೊಂಡಿದ್ದು ಎಲ್ಲವೂ ಕೂಡ ಸಿಗೋದಿಲ್ಲ, ಅನ್ಕೊಳ್ಳೋದೇ ಒಂದು ಆಗೋದೇ ಒಂದು ಅಂತ ಹೇಳ್ಬಿಟ್ಟು ಸಂಪತ್ ಕುಮಾರ್ ಅವರು ಕಾಲ್ ಕಟ್ ಮಾಡಿಬಿಡ್ತಾರೆ. ಇದೇ ಯೋಚನೆಯಲ್ಲಿ ಅಲ್ಲಿ ರಾಘು ಕುಳಿತುಕೊಂಡಿರ್ತಾರೆ. ಅಲ್ಲಿಗೆ ರಾಯ್ ಬರ್ತಾರೆ. ಏನ್ ಸರ್ ಯೋಚನೆ ಮಾಡ್ತಿದ್ರ ರಾಘು ಸರ್ ಅಂತ ಕೇಳಿದಕ್ಕೆ ತಾತ ಕಾಲ್ ಮಾಡಿದ್ರು ಅಂದಾಗ, ತಾತ ಕಾಲ್ ಮಾಡಿದ್ರ, ಏನ್ ವಿಷಯ ಅಂತ ಹೇಳಿದ್ರ ಅಂದಾಗ, ಇಲ್ಲ, ತಾತನ ಮಾತನ್ನ ಕೇಳ್ತಾ ಇದ್ರೆ ಖಂಡಿತ ತಾತ ಯಾವುದೋ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಅನ್ನಿಸ್ತದ. ಖಂಡಿತವಾಗ್ಲೂ ಅವ್ರು ಏನೋ ಪ್ರಾಬ್ಲಮ್ ಅಲ್ಲಿದ್ದಾರೆ, ಅದೇ ಕಾರಣಕ್ಕೆ ಅವರ ಮಾತುಗಳು ಆ ರೀತಿ ಇದ್ವು. ಎಂದು ಕೂಡ ತಾತ ನನ್ನ ಮತ್ತೆ ಜಾನ್ಸಿ ಮೇಡಮ್ನ ದೂರ ಆಗ್ಬೇಕು ಅಂತಾನೆ ಬಯಸ್ತವ್ರಲ್ಲ, ನಾವಿಬ್ರು ಒಂದಾಗ್ಬೇಕು ಅಂತಾನೆ ತಾತ ಎಂದು ಕೂಡ ಬಯಸ್ತಾ ಇದ್ರು. ಆದ್ರೆ ಇವತ್ತು ನಾನು ಮತ್ತೆ ಜಾನ್ಸಿ ಮೇಡಮ್ ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ರು. ಅವರ ಮಾತುಗಳು ತುಂಬಾನೇ ಒಟ್ಟಾಗಿತ್ತು. ನಾನು ಯಾಕೆ ಏನು ಅಂತ ಕೇಳಿದ್ರು ಕೂಡ ಅವರು ಯಾಕೆ ಏನು ಯಾವುದನ್ನ ಕೂಡ ತಿಳಿಸಲಿಲ್ಲ. ನಿಜಕ್ಕೂ ಕೂಡ ನನಗೆ ಆ ಮಾತನ್ನ ಕೇಳಿ ತುಂಬಾ ಅಂದ್ರೆ ತುಂಬಾನೇ ಗಾಬರಿ ಆಗ್ತದ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಅದೇನು ಅನ್ನೋದನ್ನ ಖಂಡಿತ ನಾನು ತಿಳ್ಕೊಳ್ಳೇಬೇಕು ಅಂತ ಕೂಡ ರಾಘು ತಿಳಿಸ್ತಾರೆ ರಾಯ್ಗೆ. ತದನಂತರ ಇಲ್ಲಿ ರಾಘು ಸಂಪತ್ ಕುಮಾರ್ ಅವರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ಆ ಕಡೆ ಜಾನ್ಸಿ ಅಮ್ಮ ಸುಮಿತ್ರ ಬೀದಿ ಬೀದಿಯಲ್ಲಿ ಇರ್ತಿದ್ದಾರೆ. ಅಲ್ಲಿರ್ತಕ್ಕಂಥ ಯಾರತ್ರನೂ ಹೋಗಿದೆ, ಈ ಸಂಪತ್ ಕುಮಾರ್ ಅವರು ಗೊತ್ತಿದಾರ ನಿಮಗೆ? ಅವ್ರೀಗ ಫೇಮಸ್ ಕಂಪ್ನಿ ಇಟ್ಟಿದ್ದಾರಂತೆ, ಕಂಪ್ನಿ ಓನರ್ ಅಂತೆ. ಮೊದಲು ಚಿಕ್ಕದಾಗಿ ಕಂಪ್ನಿ ಶುರು ಮಾಡಿದ್ರು. ಮೊದಲು ಅವರ ಮನೆ ನಗರಬಾವಿಯಲ್ಲಿತ್ತು, ಈಗ ಅವರು ಬೇರೆ ಕಡೆ ಇದ್ದಾರಂತೆ. ನಿಮ್ಗೇನಾದರೂ ಗೊತ್ತಿದ್ಯಾ ಅಂತ ಕೇಳಿದಾಗ ಅವರು ಇರಮ್ಮ, ಗೂಗಲಲ್ಲಿ ಚೆಕ್ ಮಾಡಿ ಹೇಳ್ತೀನಿ ಅಂತ ಹೇಳಿ ಸಂಪತ್ ಕುಮಾರ್ ಅನ್ನೋ ಹೆಸರನ್ನ ಹೊಡೆದು ಚೆಕ್ ಮಾಡ್ತಾರೆ. ಫೋಟೋ ಬರುತ್ತೆ, ಆ ಒಂದು ಇಮೇಜನ್ನ ತೋರಿಸ್ತಾರೆ, ಇವರೇನಾ ಅಂತ ಹೇಳಿ. ಅದಕ್ಕೆ ಸುಮಿತ್ರಾ ಅವರು ಹೌದು ಇವರೇನೆ, ಇವರ ಫೋನ್ ನಂಬರ್ ಅಡ್ರೆಸ್ ಏನಾದರೂ ಸಿಗತ್ತಾ, ಪ್ಲೀಸ್ ದಯವಿಟ್ಟು ಕೊಡಿಸ್ತೀರಾ ಅಂತ ಕೇಳಿದಾಗ, ಇಲ್ಲ ಅಮ್ಮ, ಇಲ್ಲಿ ಅವರ ಮನೆ ಅಡ್ರೆಸ್ ಏನೂ ಸಿಗ್ತಿಲ್ಲ, ಜಸ್ಟ್ ಆಫೀಸ್ ನಂಬರ್ ಇದೆ, ಆಫೀಸ್ ಫೋನ್ ನಂಬರ್ ಇದೆ, ಅದನ್ನು ನಿಮಗೆ ಕೊಡ್ತೀವಿ ಅಂತ ಹೇಳಿ ಬರ್ದು ಕೊಡ್ತಿದ್ದಾರೆ. ಅದೇ ಒಂದು ದಾರಿಯಲ್ಲಿ ಇಲ್ಲಿ ತುಳಸಿ ಕಡೆ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಸುಮಿತ್ರಾ ಅವ್ರನ್ನ ಹುಡುಕ್ತಿದ್ದಾರೆ. ಕೊನೆಗೂ ಕೂಡ ಸುಮಿತ್ರಾ ಅವರು ಕಂಡೇ ಬಿಡ್ತಾರೆ. ಈ ಕಡೆ ಸುಮಿತ್ರಾ ಕೂಡ ಅವರನ್ನ ನೋಡಿದ್ದೆ ಅಲ್ಲಿಂದಾನೇ ಹೆಚ್ಚಿತ್ಕೊಂಡಂತ ಅವರು ಈ ಪಾಪಿಗಳು ಇಲ್ಲೂ ಕೂಡ ಬಂದ್ರ ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡ್ಬಿಡ್ತಾರೆ. ಇಲ್ಲಿ ಏನಮ್ಮ ಇದು ಕೇಳ್ಬಿಟ್ಟು ಹೊಟ್ಟೋಗ್ತಿದ್ಯಲ್ಲ ಅಂತ ಹೇಳಿ ಅಲ್ಲಿ ಜನಗಳೇ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅವರನ್ನ ಹುಡುಕ್ತಿರೋರು ಬಂದು ಅಯ್ಯಮ್ಮ ಏನು ಕೇಳಿದ್ರು ಏನು ಅಂದಾಗ ಸಂಪತ್ ಕುಮಾರ್ ಅನ್ನೋ ಹೆಸರು ಕೇಳಿದ್ರು, ನಾನೇ ಚೆಕ್ ಮಾಡಿ ಗೂಗಲಲ್ಲಿ ಕೊಟ್ಟೆ, ಕಂಪ್ನಿ ನಂಬರ್ ಎಲ್ಲಾನು ಕೂಡ ಕೊಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಹೌದಾ ಅಂತ ಹೇಳಿ ಅವರು ಅವರನ್ನೇ ಹಿಂಬಾಲಿಸ್ತಿದ್ದಾರೆ. ಈ ಕಡೆ ಸುಮಿತ್ರ ಅವ್ರಿಗೆ ಸುಸ್ತಾಗ್ತದೆ, ಓಡೋಕ್ಕಾಗ್ತಿಲ್ಲ, ಆದರೂ ಕೂಡ ಓಡ್ತಿದ್ದಾರೆ. ತದನಂತರ ಸುಸ್ತಾಗಿ ಬಿದ್ದೇ ಹೋಗ್ತಾರೆ. ಇನ್ನೇನು ಸಿಕ್ಕೇ ಬಿಟ್ರು ಆ ದುಷ್ಟರ ಕೈಗೆ ಅಂತ ಹೇಳ್ಬೋದು. ಬಟ್ ಅಷ್ಟರಲ್ಲಿ ಅವರು ತಪ್ಪಿಸ್ಕೋತಾರೆ. ಅಲ್ಲೇ ಒಂದು ತರಕಾರಿ ಗಾಡಿ ಇರುತ್ತೆ, ಅದರ ಕೆಳಗಡೆ ಮಲ್ಕೊಂಡ್ಬಿಡ್ತಾರೆ. ಬಟ್ ಅವ್ರು ಅಲ್ಲೇ ಇದ್ದಾರೆ ಅನ್ನೋದು ಅಲ್ಲಿರ್ತಕ್ಕಂಥ ಕೇಡಿಗಳಿಗೆ ಗೊತ್ತಾಗೋದಿಲ್ಲ. ಹುಡುಕ್ತಾರೆ ಹುಡುಕ್ತಾರೆ, ಸಾಕಾಗ್ತಾರೆ. ಸುಸ್ತಾಗಿದ್ದಾಳೆ, ತುಂಬ ದಿನ ತುಂಬ ದೂರ ಹೋಗೋಕ್ಕಾಗೋದಿಲ್ಲ ಅಂತ ಅನ್ಕೋತಾರೆ. ಬಟ್ ಅಲ್ಲಿ ಸುಮಿತ್ರಾ ಅವರು ತುಂಬ ಚಾಣಾಕ್ಷತನದಿಂದ ಯೋಚನೆ ಮಾಡ್ತಿದ್ದಾರೆ. ಅವರು ಆ ಕಡೆ ಹೋಗ್ತಿದ್ದಾಗೆ ಈ ಕಡೆ ತುಂಬ ಸುಲಭವಾಗಿ ಹೊರಗಡೆ ಬರ್ತಾರೆ. ಇದರ ನಡುವೆ ಪಲ್ಲವಿ ಕಥೆಯನ್ನೇ ಮುಗಿಸ್ಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಅನಿತಾ ಇಲ್ಲಿ ಪಲ್ಲವಿಯ ಒಂದು ಒಡವೆಗಳನ್ನ ಕದ್ದು ಅದಕ್ಕೆ ಡೂಪ್ಲಿಕೇಟ್ ಒಡವೆಗಳನ್ನ ರಿಪ್ಲೇಸ್ ಮಾಡಬೇಕು ಅಂತ ಯೋಚನೆ ಮಾಡಿದೆ. ವಿನೂತಾ ಹತ್ರ ಒಂದು ಕೀಯನ್ನ ಕೊಟ್ಟು ಕಳ್ಸಿದ್ದಾರೆ, ಡೂಪ್ಲಿಕೇಟ್ ಕೀ ಮಾಡಿಸ್ಕೊಂಡ್ ಬಾ ಅಂತ. ಅದ್ರ ನಡುವೆ ಜಾನ್ಸಿಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ ಅನಿತಾ, ಬಟ್ ಜಾನ್ಸಿ ಕಾಲ್ ಪಿಕ್ ಮಾಡ್ತಿಲ್ಲ. ಏನಪ್ಪಾ ಇದು, ಜಾನ್ಸಿ ಯಾಕೆ ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ? ಇಲ್ಲಿ ನೋಡಿದ್ರೆ ಅನಿತಾ ಅಷ್ಟು ಸಾರಿ ಪಲ್ಲವಿ ಅಷ್ಟು ಮಟ್ಟಕ್ಕೆ ಅಣ್ಣನ ಜೊತೆ ಮಾತಾಡ್ತಿದ್ದಾಳೆ, ಅವ್ನು ನೋಡಿದ್ರೆ ಅಷ್ಟು ಖುಷಿ ಆಗಿದ್ದಾನೆ. ಇಲ್ಲಿ ನೋಡಿದ್ರೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಜಾನ್ಸಿ ಕೂಡ ಅವ್ನ ಪ್ರೀತಿಯಲ್ಲಿ ಬಿದ್ಗಿದ್ಬಿಟ್ಲಾ ಹೇಗ? ಇಲ್ಲ ಇಲ್ಲ, ಅವಳು ಕೊಡೋಕ್ಕಾಗಿಲ್ಲ ಅಂದರೆ ಏನಂತ ನಾನು ಅವನಿಗೆ ಪ್ರಾಬ್ಲಮ್ ಸರಿಯಾಗಿ ಕೊಡ್ತೀನಿ. ಪಲ್ಲವಿಗೆ ಇಲ್ಲಿ ಕಣ್ಣೀರು ಬಂದರೆ ಅವನಿಗಲ್ಲಿ ರಕ್ತ ಬರುತ್ತೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಪಲ್ಲವಿ, ಇನ್ನು ಮುಂದೆ ನಿನ್ನ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ ನಾನು ಅಂತ ಅನಿತಾ ಅನ್ಕೋತಾಳೆ. ಕೊನೆಗೂ ವಿನೀತಾ ಕೀ ತಂದ ತಕ್ಷಣ ಕಬೋರ್ಡ್ ಹತ್ರ ಹೋಗಿದೆ, ಒಡವೆಗಳನ್ನ ಚೇಂಜ್ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಮಿಥುನ್ ಆಫೀಸಿಂದ ಅದೇ ರೂಮ್ಗೆ ಎಂಟ್ರಿ ಕೊಡ್ತಿದ್ದಾರೆ. ತದನಂತರ ಇಲ್ಲಿ ಸುಮಿತ್ರ ಅವರು ತಪ್ಪಿಸ್ಕೊಂಡಿದ್ದೆ ಮತ್ತೊಬ್ಬರ ಹತ್ರ ಹೋಗ್ತಾರೆ. ಮತ್ತೊಬ್ಬರ ಹತ್ರ ಹೋಗಿದ್ದೆ ಆ ನಂಬರ್ಗೆ ಕರೆ ಮಾಡಿಕೊಡಿ ಅಂತ ಹೇಳ್ತಾರೆ. ಹಾಗಾಗಿ ಅವರು ಕೂಡ ಆ ನಂಬರ್ಗೆ ಕರೆ ಮಾಡಿ ಕೊಡ್ತಾರೆ. ಅದರ ನಡುವೆ ಇದ್ದ ಕಡೆ ರಾಘು ಹಾಗೆ ಕೂತಿರ್ಬೇಕಿದ್ರೆ ಝಾನ್ಸಿ ಎಲ್ಲಿಗೆ ಬಂದಿದೆ? ನಾನು ಇವನಿಗೆ ತೊಂದರೆ ಕೊಡಬೇಕು ಅಂತ ಹೇಳಿ ಇವನನ್ನು ಆಫೀಸ್ಗೆ ಸೇರಿಸ್ಕೊಂಡಿದ್ದು, ಆದರೆ ಇವನು ನೋಡಿದ್ರೆ ರಾಜನ್ ಥರ ಮಲ್ಕೊಂಡಿದ್ದಾನೆ ಅಂತ ಅನ್ಕೊಂಡಿದ್ದೆ. ಏನು ರಾಜನ್ ಥರ ಮಲ್ಕೊಂಡಿದ್ಯಲ್ಲ ಅಂದಾಗ, ಏನು ಮಾಡೋದು ಮೇಡಮ್, ಕೆಲಸ ಇಲ್ದಾಗ ಸುಮ್ಮನೆ ಇರೋಕ್ಕಾಗತ್ತಾ, ಮಲ್ಕೊಂಡಿರ್ತೀನಿ, ನನಗೇನು ಸ್ಟ್ರೆಸ್ಸು ಗಿಸ್ಸು ಏನೂ ಇರಲ್ಲ. ನನ್ನ ಹತ್ರ ನೋಡಿದ್ರೆ ಬ್ಯಾಂಕಲ್ಲಿ ಬ್ಯಾಲೆನ್ಸೇ ಇಲ್ಲ, ಮೈನಸ್ ಬ್ಯಾಲೆನ್ಸಲ್ಲಿದ್ದೀನಿ, ಅಂದಮೇಲೆ ನನಗೆ ಏನು ಚಿಂತೆ ಇರುತ್ತೆ, ಬಿಂದಾಸಾಗಿದ್ದೀನಿ ಅಂತ ಹೇಳಿ ರಾಘು ಹೇಳಿದಾಗ, ಹೌದಾ, ನಿನ್ನ ಬಿಂದಾಸಾಗಿದೆಯಾ, ನೆಮ್ಮದಿ ಆಗಿದೆಯಾ, ಹಾಗಿದ್ರೆ ನೋಡ್ತಾರು ನಿನ್ನ ನೆಮ್ಮದಿನ ಹೇಗೆ ಹಾಳು ಮಾಡ್ತೀನಿ ಅಂತ ಹೇಳಿ ಜಾನ್ಸಿ ಇಲ್ಲಿ ಕ್ಲೀನ್ ಮಾಡಿಬಿಡು ಅಂತಾರೆ. ಮಲ್ಲಮ್ಮನ ಕರೀತಾರೆ, ಬಟ್ ಮಲ್ಲಮ್ಮ ಬೆಳಗ್ಗೆನೆ ಕ್ಲೀನ್ ಮಾಡಿದ್ದಾರೆ, ನೀವು ಕಲೆ ಮಾಡಿರೋದು ಅಂದಮೇಲೆ ನೀನೇ ಕ್ಲೀನ್ ಮಾಡಬೇಕು, ಮಾಪ್ ಮಾಡಬೇಕು ಅಂತ ಹೇಳಿ ಹೇಳಿದಾಗ ರಾಘು ಸರಿ ಆಯಿತು ಅಂತ ಹೇಳಿ ಅದನ್ನು ಕೂಡ ಮಾಡ್ತಿರ್ತಾರೆ. ತದನಂತರ ಅದೇ ಒಂದು ಸಮಯಕ್ಕೆ ಸುಮಿತ್ರಾ ಅವರಿಂದ ಕಾಲ್ ಬರುತ್ತೆ. ಇಲ್ಲಿ ಸಂಪತ್ ಕುಮಾರ್ ಅವರು ಇದ್ದಾರಾ ಅಂತ ಕೇಳ್ತಿದ್ದಾರೆ. ರಾಘುನೇ ಕಾಲ್ ರಿಸೀವ್ ಮಾಡಿದ್ದಾರೆ. ಇಲ್ಲಿ ಸಂಪತ್ ಕುಮಾರ್ ಇಲ್ಲ, ಅವರ ಮೊಮ್ಮಗಳಿದ್ದಾರೆ ಅಂದಾಗ ಅವ್ರ ಜೊತೆ ನಾನು ಮಾತಾಡಬೇಕು ಅಂತ ಹೇಳಿ ಸುಮಿತ್ರಾ ಅವರು ಹೇಳ್ತಾರೆ. ಅದರ ನಡುವೆ ಅಲ್ಲಿಗೆ ಝಾನ್ಸಿ ಬರ್ತಾಳೆ. ಝಾನ್ಸಿ ಬಂದಿದೆ, ಯಾರ ಜೊತೆ ಮಾತಾಡ್ತಿದ್ಯಾ, ನಾನು ಏನು ಹೇಳಿದೆ, ನೀನು ಏನು ಮಾಡ್ತಿದ್ಯಾ ಅಂತ ಕೇಳ್ತಾರ. ಮೇಡಮ್ ಕಾಲ್ ಬಂದಿತ್ತು, ನಿಮ್ಮನ್ನೇ ಯಾರೋ ಮಾತಾಡಬೇಕು ಅಂತ ಕರೀತಾ ಇದ್ರು, ತಗೊಳ್ಳಿ ಮೇಡಮ್ ಮಾತಾಡಿ ಅಂತ ಹೇಳಿ ಫೋನ್ ಕೊಟ್ಟಿದ್ದಾನೆ. ಇತ್ತ ಕಡೆ ಝಾನ್ಸಿ ಕಾಲ್ ಮಾಡಬೇಕು, ಬಟ್ ಅಷ್ಟರಲ್ಲಿ ಇಲ್ಲಿ ಸುಮಿತ್ರಾ ಅವರು ಕಾಲ್ ಕಟ್ ಮಾಡ್ತಾರೆ ಅಥವಾ ನಾನು ಬದುಕಿದ್ದೀನಿ ಅನ್ನೋ ಕೊನೆಗೂ ಸುಳಿವನ್ನು ಕೊಟ್ಟೇ ಬಿಡ್ತಾರೆ ಝಾನ್ಸಿಗೆ. ಏನಾಗತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.